ಎಂಥ ಸುಯೋಗ ಎಲ್ಲರಿಗೂ ಬರೋಕ್ಕಾಗಂಗಿಲ್ಲ. ಸುಮ್ಮನೆ ನೀವು ಮೈಕ್ ಕೊಟ್ಟಿರಿ ಅಂಥೇಳಿ ನಾನು ಏನು ಬೇಕಾದ ಮಾತಾಡೋ ಮನುಷ್ಯನೂ ಅಲ್ಲ. ನನಗೆ ಅದರೊಳಗೆ ಒಂದು ಸತ್ಯ ಇರಬೇಕು, ಮಾತಿನೊಳಗೆ ಒಂದು ಅರ್ಥ ಇರಬೇಕು, ಮಾತಿನೊಳಗೆ ಒಂದು ಸತ್ಯ ಇರಬೇಕು ಅಂದ್ರೆ ಅಂತಹ ಮಾತುಗಳನ್ನು ಮಾತಾಡಬೇಕು. ನಾಳೆಯಿಂದ ಶ್ರಾವಣ ಮಾಸದ ಶುಭ ಪರ್ವ ಕಾಲ. ಭಾರತೀಯ ಸಂಸ್ಕೃತಿಯೊಳಗೆ ಶ್ರಾವಣ ಮಾಸಕ್ಕೆ ಬಹಳ ಮಹತ್ವವನ್ನು ಕೊಟ್ಕೊಂಡು ಬಂದಾರ ನಮ್ಮ ಹಿರಿಯರು. ಆ ಶ್ರಾವಣ ಅನ್ನುವಂಥ ಹೆಸರಿನೊಳಗೆ ಶಬ್ದ ಅದ, ಶ್ರವಣ ಮಾಸ ಅಂತ. ಶ್ರವಣ ಮಾಸ ಅಂತಂದ್ರೆ ಕೇಳೋದು, ಒಳ್ಳೆಯ ವಿಚಾರಗಳನ್ನು ಕೇಳಬೇಕು ಅಂಥೇಳಿ ನಮ್ಮ ಹಿರಿಯರು ನಮ್ಮ ಆಚರಣೆಗಳನ್ನು ಯಾವ ರೀತಿ ತಂದುಕೊಂಡು ಬಂದಾರ ಅಂತಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯೊಳಗೆ ಏನು ನಮ್ಮ ನಾಡಿನೊಳಗೆ ನಡೆದಾಡಿ ನಮ್ಮೆಲ್ಲರ ಇವತ್ತಿನ ದಿವಸ ನಮ್ಮೆಲ್ಲ ಭಕ್ತರ ಬದುಕಿಗೆ ಬೆಳಕನ್ನು ನೀಡಿ ಹೋಗ್ಯಾರಲ್ಲ ಮಹಾತ್ಮರು, ಅಂಥ ಮಹಾತ್ಮರು ನಮಗೆ ಒಂದಿಷ್ಟು ನಿರ್ದಿಷ್ಟವಾಗಿರ್ತಕ್ಕಂಥ ಆಚರಣೆಗಳನ್ನು, ನಿರ್ದಿಷ್ಟವಾಗಿರ್ತಕ್ಕಂಥ ತತ್ವ ಆಚರಣೆಗಳನ್ನು ನಮ್ಮ ಮಧ್ಯೆ ಹಾಕಿ ಹೋಗ್ಯಾರ. ಶ್ರಾವಣ ಮಾಸ ಯಾವುದಕ್ಕೆ ಮೀಸಲಾಗಿ ಇಟ್ಕೊಂಡು ಬಂದಾರ ಅಂತಂದ್ರೆ, ಬದುಕಿನ ಉದ್ದಕ್ಕೂ ಮನುಷ್ಯ ಜಂಜಡದೊಳಗೆ ಬದುಕನ್ನು ಕಳಿಕೊಂಡು ಬರ್ತಾನೆ. ಏನೇ ಜಂಜಡಗಳು ಇದ್ರೂ ಕೂಡ ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಸಮಯವನ್ನು ಗುರುತಿಸಿದ್ವಿ ಅಂತಂದ್ರೆ ಆ ಸಮಯ ಬಂದಾಗ ನಮಗೆ ನೆನಪಾಗ್ತದ, ನಾವು ಶ್ರಾವಣ ಮಾಸ ಬಂದದ ಅಂತಂದ್ರೆ ಒಂದಿಷ್ಟು ಚರಿತ್ರೆಗಳನ್ನು ಕೇಳಬೇಕು, ಒಂದಿಷ್ಟು ಸಂತ ಮಹಾಂತರ ಬದುಕನ್ನು ಚಿಂತನೆ ಮಾಡಬೇಕು. ಆ ಮುಖಾಂತರವಾಗಿ ಆ ಸಂತ ಮಹಾಂತರು ನಡ್ಕೊಂಡು ಹೋದ್ರಲ್ಲ, ಅವರು ನಡ್ಕೊಂಡು ಬಂದಂತಹ ಮಾರ್ಗದೊಳಗೆ ನಮಗೂ ಕೂಡ ಒಂದೆರಡು ಹೆಜ್ಜೆಗಳು ಇರಲಿ, ಅಥವಾ ಅವರ ಆದರ್ಶಗಳು ಕೂಡ ನಮ್ಮ ಬದುಕಿನೊಳಗೆ ಬರಲಿ ಅನ್ನುವಂಥ ಚಿಂತನೆಗಳು ಈ ಒಂದು ತಿಂಗಳ ಪರ್ಯಂತರವಾಗಿ ನಡ್ಕೊಂಡು ಬರಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ಹಿಂದಿನ ಋಷಿಮುನಿಗಳು ಈ ಒಂದು ಶ್ರಾವಣ ಮಾಸದ ಪರಂಪರೆಯನ್ನು ಹಾಕ್ಕೊಂಡು ಬಂದಾರೆ. ಅಂತಹ ಪವಿತ್ರವಾದ ಮಾಸ ನಾಳೆಯಿಂದ ಪ್ರಾರಂಭಗೊಳ್ತದೆ. ಅದರೊಳಗೆ ನಾವು ಹಿಂದಿನ ದಿನ ಈ ಒಂದು ಅಮಾವಾಸ್ಯೆಯ ಶುಭ ಪರ್ವ ಕಾಲದೊಳಗೆ ಆ ಸಿದ್ಧ ಬಸವೇಶ್ವರನ ಸಾನ್ನಿಧ್ಯದೊಳಗೆ ಅವನ ಅನುಗ್ರಹದೊಳಗೆ ಏನನ್ನ ಚಿಂತನೆ ಮಾಡಬೇಕಾಗಿದೆ. ಮಾತುಗಳನ್ನು ಆಡಬೇಕು ಅಥವಾ ಮಾತುಗಳನ್ನು ಕೇಳಬೇಕು, ಒಳ್ಳೆಯ ವಿಚಾರಗಳನ್ನು ಕೇಳಬೇಕು ಅಂತಾದ್ರೆ ಹಾಗಾದ್ರೆ ಮಾತಾಡೋದು ಭಾಳ ಚಲೋ ಬಿಡ್ರಿ. ನೀವು ಮಾತಾಡಕತ್ತೀರಿ, ನಾವು ಕೂತ್ಕೊಂಡು ಕೇಳಾಕತ್ತೀವಿ, ನಾವು ಮುಂಜಾಲಿಂದ ಸಂಜೆ ತನಕ ಮಾತಾಡ್ತೀವಿ. ಶ್ರಾವಣ ಮಾಸದಾಗ ಯಾಕೆ ಕೇಳ್ಬೇಕ್ರಿ ಮಾತುಗಳನ್ನು?
ಶ್ರಾವಣ ಮಾಸದಾಗ ಯಾಕೆ ಕೇಳಬೇಕು? ಮುಂಜಾಲಿಂದ ಸಂಜೆ ತನ ಹನ್ನೆರಡು ತಾಸು ಹದಿನಾಲ್ಕು ತಾಸು ನಾವು ಮಾತಾಡೇ ಮಾತಾಡ್ತೀವಿ. ಮತ್ತು ಶ್ರಾವಣ ಮಾಸದಾಗ ಯಾಕೆ ಆ ಮಾತುಗಳನ್ನು ಕೇಳಬೇಕು? ಆ ಮಾತುಗಳು ಶ್ರಾವಣ ಮಾಸದೊಳಗೆ ಶ್ರವಣ ಮಾಡುವಂಥ ವಿಚಾರಗಳು ಎಂಥವಿರಬೇಕು, ಆ ಮಾತುಗಳು ಎಂಥವಿರಬೇಕು. ನಾವೆಲ್ಲ ಇವತ್ತಿನ ದಿವಸ ಬಹಳ ಸುಧಾರಿತ ಬದುಕನ್ನು ರೂಢಿಸಿಕೊಂಡು ಬಂದೀವಿ, ರೂಪಿಸಿಕೊಳ್ಳಾಕತ್ತೀವಿ. ನಾವೇನು ಅನ್ಕೊಂಡಿವಿಲ್ಲ, ನಮ್ಮ ಬದುಕನ್ನು ಸುಧಾರಿಸಿಕೊಂಡು ಬಿಟ್ಟಿವಿ. ಹೆಂಗ? ಮೊದಲ ಮೈ ಮೇಲೆ ಹರಕಂಗಿ ಇರ್ತಿದ್ವು, ಈಗ ಯಾರ ಮೈ ಮೇಲೂ ಎಲ್ಲವರು ಸುಪೀರಿಯರ್ ಬಟ್ಟೆ ಅದಾವು. ಕಾಲೊಳಗೆ ನಾವೆಲ್ಲದ್ರೊಳಗೂ ಬ್ರ್ಯಾಂಡ್ ನೋಡಾಕತ್ತೀವಿ, ಹೌದಿಲ್ಲ? ಎಲ್ಲದ್ರೊಳಗೂ ಕ್ವಾಲಿಟಿ ನೋಡ್ತೀವಿ, ಗುಣಮಟ್ಟವನ್ನು ನೋಡ್ತೀವಿ. ಒಂದು ಬಟ್ಟೆ ತಗೊಳಕ್ ಹೋಗ್ತೀವಿ ಅಂತಂದ್ರೆ ನಮ್ಗೆ ಇದೇ ಬ್ರ್ಯಾಂಡಿನ ಬಟ್ಟೆ ಇರಬೇಕು, ಇದೇ ಗುಣಮಟ್ಟದ ಬಟ್ಟೆ ಇರಬೇಕು ಅಂತ ಆಯ್ಕೆ ಮಾಡ್ಕೋತೀವಿ. ಒಂದು ಹೊತ್ತು ಊಟ ಮಾಡಬೇಕಾದ್ರೆ ಕಾಯಿಪಲ್ಯ ತರಕ್ಕೆ ಹೋದ್ವಿ ಅಂದ್ರೆ ಹುಳ ಇರ್ಲಾರ್ದಂಥ ಚಲೋದ ಎಳೆದ ತರಕಾರಿನ ಆರಿಸ್ಕೊಂಡು ಬಂದು ಊಟ ಮಾಡಬೇಕು ಅಂತೀವಿ. ನಾವು ಏನನ್ನ ಬಳಸ್ತೀವಿ ದೈನಂದಿನ ಜೀವನದೊಳಗೆ, ನಾವು ಬಳಸುವಂತಹ ಎಲ್ಲ ವಸ್ತುಗಳ ಗುಣಮಟ್ಟವನ್ನು ನಾವು ವಿಚಾರ ಮಾಡ್ತೀವಿ, ಅವುಗಳನ್ನು ಆಯ್ಕೆ ಮಾಡಿಕೊಂಡು ತಗೊಂಡು ಬರ್ತೀವಿ. ಆದ್ರೆ ಬದುಕನ್ನು ರೂಪಿಸುವಂತಹ ಮಾತುಗಳು ಮಾತುಗಳು ಬದುಕನ್ನು ರೂಪಿಸ್ತಾವೆ. ನಾವು ಹೇಳ್ತೀವಿ ಗುರುವಿನ ಉಪದೇಶ ಆಗಬೇಕು, ಗುರುಗಳ ಉಪದೇಶ ಆಯಿತು ಅಂದ್ರೆ ಬದುಕಿನೊಳಗೆ ಬದಲಾವಣೆ ಬರ್ತದ. ಗುರುಗಳ ಮಾತುಗಳನ್ನು ಕೇಳಬೇಕು, ಸತ್ಸಂಗಗಳನ್ನು ಕೇಳಬೇಕು, ಸಚ್ಚಿಂತನೆಗಳನ್ನು ಮಾಡಬೇಕು ಅಂಥೇಳಿ ಹೇಳ್ಕೊಂಡು ಬರ್ತಾರ, ನಾವು ಕೇಳ್ಕೊಂಡು ಬರ್ತೀವಿ. ಅಂದ್ರೆ ಅಂಥ ಮಾತುಗಳಿಗೆ ಗುಣಮಟ್ಟ ಇರಬಾರ್ದೇನು? ಅವಕ್ಕೆ ಕ್ವಾಲಿಟಿ ಇರಬಾರ್ದೇನು? ನಮ್ಮ ಮಾತುಗಳು ಬ್ರ್ಯಾಂಡ್ ಆಗಬಾರ್ದೇನು? ನಾವು ವಿಚಾರ ಮಾಡಬೇಕಾಗ್ಯದ. ಒಂದ್ಸರ ಏನಾಗಿತ್ತು ಅಂತಂದ್ರೆ, ಒಂದೂರೊಳಗೆ ಒಬ್ಬ ಹುಡುಗ, ಅನಾಥ ಹುಡುಗ ಬೆಳೀತಿದ್ದ. ಅವ ಹುಟ್ಟಿದ ತಕ್ಷಣ ತಂದೆ ತಾಯಿ ತೀರ್ಕೊಂಡು ಬಿಟ್ಟಿದ್ರು. ಯಾರ್ದೋ ಅವ್ರ ಇವ್ರ ಅಲಕ್ಷ್ಯದೊಳಗೆ ಬೆಳೆದ ಹುಡ್ದ ಹುಡುಗ. ಯಾಕಂದ್ರೆ ಯಾವತ್ತು ಬಾಲ್ಯದೊಳಗೆ ಸಂಸ್ಕಾರ ಅನ್ನುವಂಥದ್ದು ಭಾಳ ಮುಖ್ಯ ಆಗ್ತದೆ. ತಂದೆ ತಾಯಿಗಳು ಮಕ್ಕಳಿಗೆ ಯೋಗ್ಯ ಸಂಸ್ಕಾರವನ್ನು ಕೊಟ್ಕೊಂಡು ಬಂದ್ವಿ ಅಂತಂದ್ರೆ ಈ ಲೋಕದೊಳಗೆ ಮನೆತನಕ್ಕೆ ಯೋಗ್ಯ ಮಕ್ಕಳಾಗಿ ಬೆಳೀತಾರ, ಈ ಲೋಕಕ್ಕೆ ಸಮಾಜದೊಳಗೆ ಸತ್ಪ್ರಜೆಯಾಗಿ ಬೆಳೀತಾರ. ಇರಲಿಲ್ಲ, ಯೋಗ್ಯ ಮಾರ್ಗದರ್ಶನ ಸಿಗಲಿಲ್ಲ ಅಂತಂದ್ರೆ ಅವರಿಗೆ ಎಲ್ಲಿ ಹೆಂಗೆ ನಡ್ಕೋಬೇಕು, ಎಲ್ಲಿ ಹೆಂಗೆ ಮಾತಾಡಬೇಕು ಅನ್ನುವಂಥ ಕಲ್ಪನೆನೇ ಬರಂಗಿಲ್ಲ. ಹಂಗೆ ಒಬ್ಬ ಹುಡುಗ ಅನಾಥ ಇದ್ದ, ಬೆಳೆದ, ಅವ್ರು ಇವರು ಸಂಬಂಧಿಕರಿದ್ರು, ಆದ್ರೆ ತಂದೆ ತಾಯಿ ಲಕ್ಷ ಕೊಟ್ಟು ವಿದ್ಯೆ ಕೊಟ್ಟಂಗ, ಲಕ್ಷ ಕೊಟ್ಟು ಸಂಸ್ಕಾರ ಕೊಟ್ಟಂಗೆ ಹೆಂಗೆ ಆಗ್ತದೆ? ಹುಡುಗ ಬೆಳೆದ, ವಯಸ್ಸಿಗೆ ಬಂದ, ವಯಸ್ಸಿಗೆ ಬಂದ ಮೇಲೆ ವಯೋಸಹಜ ಬಯಕೆಗಳು, ಕಾಮನೆಗಳು, ಆಸೆಗಳು ಎಲ್ಲರಿಗೂ ಬರ್ತವೆ. ಹುಡುಗವು ಒಂದು ಇಪ್ಪತ್ತೈದು ವಯಸ್ಸಾಯಿತು. ಅವನ ಜೊತೆಗೆ ಇದ್ದಂಥ ಅವನ ವಯಸ್ಸಿನ ಹುಡುಗರೆಲ್ಲ ಮದುವೆ ಆಗಾಕತ್ರು. ಅವಾಗ ಅವನು ಅಂತಾನ, ಅವ್ರ ದೋಸ್ತ ಸ್ನೇಹಿತರಿಗೆ ಕೇಳ್ತಾನ, ಅಲ್ಲೋ ನೀವೆಲ್ಲ ಮದುವೆ ಆಕತ್ರಿ, ನನ್ನ ಮದುವೆ ಮಾಡೋದು ಹೆಂಗೆ? ಅಲ್ಲೋ ನಾವು ನೀನು ಕೂಡಿದ್ರೆ ಮದುವೆ ಆಗ್ತದೇನು? ಮದುವೆ ಅಂತಂದ್ರೆ ನಾಲ್ಕು ಜನ ಹಿರಿಯರು ಇರ್ಬೇಕು. ಅದಕ್ಕೆ ಹಿರಿಯರು ಬಂದು ನೋಡಿದ್ರು ಅಂತಂದ್ರೆ ಕನ್ಯಾ ಕೊಡ್ತಾರೆ. ಹಿರಿಯರು ಹೋಗಿ ಕೇಳ್ಬೇಕು ಕನ್ಯಾ ಕೊಡೋದಂದ್ರೆ. ಸುಮ್ಮನೆ ಈಗ ನಾವು ನಾಲ್ಕು ಮಂದಿ ಆಡು ಹುಡುಗರು ಹೋದಂಗೆ ಹೋದ್ವಿ ಅಂದ್ರೆ ಕನ್ಯಾ ಕೊಡ್ತಾರನಿ ಯಾರು? ಅದಕ್ಕೆ ನಿಮ್ಮ ಕಾಕ ಅದನಲ್ಲ, ಅವ್ನು ಕೇಳನ್. ಹೋಗಿ ಕಾಕನ ಹತ್ರ ಹೋಗ್ತಾನೆ ನೀವು ಹುಡುಗ. ಹೋಗಿ ಕಾಕ, ಮತ್ತು ನಾನೂ ಮದುವೆ ವಯಸ್ಸಿಗೆ ಬಂದೀನಿ, ನಂದು ಮದುವೆ ಮಾಡಲ್ಲ ಅಂತಂದ. ಅವಾಗ ಅವ್ರ ಕಾಕ ವಿಚಾರ ಮಾಡ್ತಾನ, ಈ ಹುಡುಗಗ ಸಣ್ಣ ವಯಸ್ಸಿನಿಂದ ಇಲ್ಲಿ ತನ ಯೋಗ್ಯ ಸಂಸ್ಕಾರ ಸಿಕ್ಕಿಲ್ಲ, ತಿಳುವಳಿಕೆ ಬಂದಿಲ್ಲ. ಯಾಕಂದ್ರೆ ಒಂದನೇದ್ದು ಇವನಿಗೆ ಯಾರ ಹತ್ರ ಹೆಂಗೆ ಮಾತಾಡಬೇಕು, ದೊಡ್ಡವ್ರಿಗೇನು ಮಾತಾಡಬೇಕು, ಹಿರಿಯರಿಗೇನು ಮಾತಾಡ್ಬೇಕು, ಗುರುಗಳಿಗೇನು ಮಾತಾಡ್ಬೇಕು, ಹೆಣ್ಮಕ್ಳ ಜೊತೆ ಏನು ಮಾತಾಡ್ಬೇಕು, ಗಂಡ್ಮಕ್ಳ ಜೊತೆ ಏನು ಮಾತಾಡ್ಬೇಕು, ಯಾವ್ಯಾವ ಸ್ಥಾನಮಾನಗಳನ್ನು ಅರ್ಥ ಮಾತಾಡುವಂಥ ವಿಧಾನನ ಗೊತ್ತಿಲ್ಲ, ಆ ತಿಳುವಳಿಕೆನ ಇಲ್ಲಿ ಇವಂಗ. ಅಕಸ್ಮಾತ್ ಅವನು ಕೂಡ ಹೋದ್ವಿ ಅಂತಂದ್ರೆ ಮಾತಿನೊಳಗೆ ವ್ಯತ್ಯಾಸ ಆದ್ರೆ ಏನಾಗ್ತಾವ? ನಾಲಿಗೆ ಸ್ವಲ್ಪ ಹೊಳಿತಂದ್ರೆ ಏನಾಗ್ತಾವು? ಬಾಯನು ಹಲ್ಲು ಮುರಿತಾವು. ಹಂಗ ನಾಲಿಗೆಯೊಳಗ ಭಾಳ ಕಿಮ್ಮತ್ತಿರ್ತದ, ನಾಲಿಗೆಯೊಳಗೆ ಭಾಳ ತಾಕತ್ತಿರ್ತದ. ಅಂತ ಹುಡುಗ ಇವನ್ನ ಕರ್ಕೊಂಡು ಹೋಗಿ ನಾವು ಇವನ ಜೊತೆ ಹೋದ್ವಿ ಅಂತಂದ್ರೆ ಇವ ಸರಿಯಾಗಿ ಮಾತಾಡ್ಲಾರ್ದ ಎಲ್ಲಿ ನಮಗೆ ಬಡ್ಸ್ಯಾನ, ಇಲ್ಲಲೇ ಹುಡುಗ ನಾನು ನಿನ್ನ ಕೂಡ ಬರಂಗಿಲ್ಲ ಅಂತಂದ ಅವ್ರ ಕಾಕ. ಯಾಕೆ ಕಾಕ ಅಂದವ. ಯಾಕೆ ಕಾಕ ಅಂದ್ರೆ ಏನು, ನಿನಗೆ ಸರಿಯಾಗಿ ಮಾತಾಡಕ್ಕೆ ಬರಂಗಿಲ್ಲ, ಹೋಗಿ ಎಲ್ಲರ ಎಡವಟ್ಟು ಎಡವಟ್ಟು ನಂಗೆ ಮಾತಾಡಿದಿ ಅಂದ್ರೆ ನೀ ಹೊಡೆಸ್ಕೊಳ್ಳೋದಲ್ದ ನಮ್ಮನ್ನೂ ಹೊಡಿಸಿ ಗಿಡಿಸಿದಿ ಎಲ್ಲಾರ, ಒಲ್ಲೆಪ್ಪ ನಾನು ಬರಂಗಿಲ್ಲ ಅಂದವ. ಅಂದಮೇಲೆ ಈ ಹುಡುಗಂತಾನ, ಹಂಗಂದ್ರೆ ಮಾತಾಡೋದು ಬೇರೆ ಇರ್ತದನ ಕಾಕ? ಹೌದು, ಹೆಂಗಿದ್ರು ನಾಳಿಂದ ಶ್ರಾವಣ ಮಾಸ ಅದ, ಊರ್ನೊಳಗೆ ಒಂದು ತಿಂಗಳ ಪುರಾಣ ಹಚ್ತಾರ, ಹೋಗಿ ಕುತ್ಕೊಂಡು ಕೇಳ್ಯಾರ ಕೇಳು, ಸರ್ಟಿಫಿಕೇಟ್ ಕೊಡೋ ವಿದ್ಯಾ ಅವನ ಶಾಲ್ಯಾಗ ಕಲಿಸ್ತಾರ. ಆದ್ರೆ ಬದುಕಲಿಕ್ಕೆ ಬೇಕಾಗಿರುವಂಥ ವಿಚಾರಗಳನ್ನು ನಮಗೆ ಆಧ್ಯಾತ್ಮ ಮತ್ತು ಧರ್ಮ ಕೊಡ್ತದೆ. ಬದುಕನ್ನು ಸುಂದರಗೊಳಿಸಿಕೊಳ್ಳುವಂಥ ವಿದ್ಯೆಯನ್ನು ಧರ್ಮನೇ ಕೊಡ್ತದೆ ಹೊರತು ಈ ಇವತ್ತಿನ ಶಿಕ್ಷಣ ವ್ಯವಸ್ಥೆ ಅದಲ್ಲ, ಅದರೊಳಗೆ ಬದುಕಿನ ಮಾರ್ಗಗಳು ಸಿಗಂಗಿಲ್ಲ. ಬದುಕಾಗ ಬೇಕಾಗಿರುವಂಥ ಸಂಪಾದನೆಯನ್ನು ತಂದು ಕೊಡ್ತದೆ. ಹಂಗಂತೇಳಿ ಅದು ಅದು ಬೇಡ ಇದು ಬೇಕು ಅಂತಲ್ಲ, ಅದು ಬೇಕು ಬದುಕಿಗೆ. ಆದ್ರೆ ಅದ್ರ ಜೊತೆಗೆ ಯೋಗ್ಯವಾಗಿರ್ತಕ್ಕಂಥ ಸಂಸ್ಕಾರನೂ ಕೂಡ ಬೇಕಾಗ್ತದೆ ಬದುಕಿನೊಳಗೆ.
ಆಯಿತು, ಹುಡುಗ ಹೋದ. ಒಂದು ತಿಂಗಳು ಶ್ರಾವಣ ಮಾಸ ಚಾಲುವಾಯ್ತು, ಮಾತಾಡಕ್ಕೆ ಕಲ್ತ. ಎಲ್ಲರಿಗೂ ಕಿಮ್ಮತ್ತಿನಿಂದ ಮಾತಾಡಬೇಕು, ಯಾರನ್ನೂ ಅಗೌರವದಿಂದ ಕಾಣಬಾರ್ದು. ಪುರಾಣ ಕೇಳ್ದ ಒಂದು ತಿಂಗಳ ಪುರಾಣ ಮುಗೀತು. ಕಾಕನ ಹತ್ರ ಬಂದ, ಕಾಕ ಮತ್ತು ಇನ್ನರ ನಡಿಯಲ್ಲ ಕನ್ಯೆ ನೋಡಕ್ಕೆ ಹೋಗುನು ಅಂದವ. ಹೆಂಗೋ ಯಾಕೋ ತಮ್ಮ ಹೆಂಗ? ಏ ಇಲ್ಲ, ಈಗ ಭಾಳ ಚಂದ ತಿಳ್ಕೊಂಡು ಬಿಟ್ಟಿನ ನಾನು. ಪುರಾಣ ಹೇಳಿದ್ರಲ್ಲ, ಪುರಾಣದಾಗ ಒಳ್ಳೆ ಒಳ್ಳೆ ವಿಚಾರ ಹೇಳ್ಯಾರ, ಸಂಸ್ಕಾರ ಹೇಳ್ಯಾರ, ಕಿಮ್ಮತ್ನಿಂದ ಮಾತಾಡೋದು ಕಲಿಸ್ಯಾರ. ಯಾರ ಇರಲಿ ಅದ್ರ ಸಣ್ಣವರೋ ದೊಡ್ಡವರೋ ಬೇಡ, ಎಲ್ಲರನ್ನ ಗೌರವದಿಂದ ಕರಿಬೇಕು, ಕಿಮ್ಮತ್ನಿಂದ ಕರಿಬೇಕು. ನಾನು ಕಲ್ಕೊಂಡಿನಿ ಕಾಕ, ಹೋಗು ನಡಿ ಕನ್ಯೆ ನೋಡೋಕೆ. ಅವ್ರ ಕಾಕ ಅಂದ, ಹೌದು ಏನರ ಇರ್ಬೇಕು ಹುಡುಗ, ಯಾಕ ಸ್ವಲ್ಪ ಶ್ರಾವಣ ಮಾಸ ಮುಗಿದ ಮೇಲೆ ಮೆತ್ತಗಾದಂಗೆ ಕಾಣ್ತಾನ, ಮೊದಲು ಮಾತಾಡ್ದಂಗೆ ಎಡವಟ್ಟಾಗಿ ಮಾತಾಡಂಗಿಲ್ಲ, ಮತ್ತು ಇನ್ನೇನು ಮಾಡೋದು, ತಂದೆ ತಾಯಿ ಇಲ್ಲ, ಅನಾಥ, ಒಂದು ಮದುವೆ ಮಾಡಿ ಪುಣ್ಯಾರ ಕಟ್ಕೊಳ್ಳೋಣ ಅಂಥೇಳಿ ಅವ್ರ ಕಾಕ ಆಯ್ತು ತಮ್ಮ, ಆದ್ರೆ ನೀನಲ್ಲಿ ಭಾಳ ಮಾತಾಡಂಗಿಲ್ಲ ನೋಡಂದವು. ಏನೇ ಇರಲಿ ಇವನ್ ಸೇಫ್ಟಿ ಇವ ನೋಡ್ಕೊಳಕತ್ತಾನ, ತನ್ನ ರಕ್ಷಣೆ ತಾನು ಮಾಡ್ಕೋಬೇಕಲ್ಲ, ಎಡವಟ್ಟಾಗಿ ಮಾತಾಡಿದ್ರೆ ಕಷ್ಟ ಅಂಥೇಳಿ ಅವ್ರ ಕಾಕ ಆಯಿತು ಅಂಥೇಳಿ ಹೋದ. ಹೋಗಿ ಕುಂತ್ರು, ಹೆಣ್ಣು ನೋಡಕ್ಕೆ ಕುಂತ್ರು, ಹುಡುಗಿನ ಕರೆಸಿದ್ರು, ನಾಲ್ಕಾರು ಜನ ಹಿರಿಯರು ಕೂತಿದ್ರು. ಹುಡುಗಿ ಬಂದ್ಲು, ನೀರೋ ಚಾನೋ ಏನೋ ಕೊಟ್ರು, ಕುಡ್ಕೋಂತ ಮಾತಾಡಕತ್ತಿದ್ರು. ಇವ ಹುಡುಗಗೆ ಕಾಕ ಸೊನ್ನೆ ಮಾಡ್ತಿದ್ದ, ಹಂಗ ಮಾತಾಡಬೇಡ, ಸುಮ್ ಕುಂದ್ರು, ಮಾತಾಡಬೇಡ. ಅವ ಅಂದ, ಕಾಕ ನಾನು ಮಾತಾಡ್ತೀನಿ, ಯಾಕಂದ್ರೆ ಇವ ಒಂದು ತಿಂಗಳು ಪುರಾಣ ಕೇಳ್ಯಾನ, ಕಿಮ್ಮತ್ನಿಂದ ಮಾತಾಡೋದು ಕಲ್ತಾನೆ, ಇವ ಎಲ್ಲಿ ತೋರಿಸ್ಬೇಕು ಅದನ್ನ. ಸರಿ ಕಾಕ ನಾನು ಮಾತಾಡ್ತೀನಿ. ಇವ್ರ ಕಾಕ ಏನು ಮಾಡ್ದ ಅಂದ್ರೆ ನಡಮನ್ಯಾಗ ಕುಂತವ ಈ ಕಡೆ ಬಾಗಲ ಕಡೆ ಕುರ್ಚಕ್ಕೆ ಬಂದು ಕುಂತ. ಯಾಕಂದ್ರೆ ಇವ ಮಾತಾಡಕ್ಕೆ ಚಾಲೂ ಮಾಡಿದ ನನಗೇನು ತೊಂದರೆ ಆಗಬಾರ್ದಲ್ಲ, ಅಕಸ್ಮಾತ್ ಇವ ಏನರ ಹೆಚ್ಚು ಕಡಿಮೆ ಮಾಡಿ ಎಡವಟ್ಟು ಮಾಡ್ಕೊಂಡಂದ್ರ ಎದ್ದು ಹೋಗಕ್ಕೆ ಬಾಗಿಲರ ಸನೇಕಿರ್ಲಿ ಅಂತ. ಅಂದಮೇಲೆ ಆಯಿತು, ಹುಡುಗಿ ಚಾ ಕೊಟ್ಲು, ಹುಡುಗಿನ ಕುಂದರ್ಸಿದ್ರು. ಏನರ ಕೇಳಂಗಿದ್ರೆ ಕೇಳ್ರಿ ಅಂದ್ರೆ ಇವ್ರ ಕಾಕ ಇನ್ನೇನು ಬಾಯ್ ಬಿಡ ಕಾಕ, ನಾನು ಮಾ ನಾ ಕೇಳ್ತೀನಿ, ನೀ ಸುಮ್ ಕುಂದ್ರು, ನೀ ಸುಮ್ ಕುಂದ್ರು ಅಂದಿಟ್ಟು ನಾನು ಕೇಳ್ತೀನಿ, ಮಾತಾಡಕ್ಕೆ ಕಲ್ತೀನಿ ನಾನು. ಸರಿ, ಇವ್ರ ಕಾಕ ಏನು ಮಾಡಂದ್ರೆ ಪೂರ ಬಾಗಲು ಮಗ್ಗಲು ಕುರ್ಚಿ ಇತ್ತಲ್ಲ ಅಲ್ಲೇ ಹೋಗಿ ಕುಂತವ. ಅಲ್ಲಿ ಹೋಗಿ ಕುಂತ ಮೇಲೆ ಆಯ್ತು, ಕಾಕನ ಕಡೆ ನೋಡ್ತಾನೆ ಇವ, ಹುಬ್ಬಾರ್ಸಿ ಕೇಳ್ತಾನ, ಕಾಕ ಮಾತಾಡ್ತೀನಿ ನೋಡಿ ನಾನು, ಹೇಳ ಮಾತಾಡಂದ. ಅವ್ರ ಕಾಕ ಬಾಗಲ ಹತ್ರ ಕುಂತು ಟುಕ್ ಟುಕಿಲೆ ಕುಂತಿದ್ದ ಅವನು. ಕುತ್ಕೊಂಡು ಕೇಳಂದ. ಈ ಹುಡುಗ ಕೇಳ್ತಾನ, ಕಿಮ್ಮತ್ಲಿಂದ ಮಾತಾಡ್ಬೇಕಲ್ಲ ಹುಡುಗಿಗೆ, ತಂಗಿ ನಿನ್ನ ಹೆಸರೇನು ಅಂತ ಕೇಳ್ದ. ಸರಿ, ಆ ಹುಡುಗಿ ಹೆಸರು ಹೇಳಿದ್ಲು. ತಂಗಿ ನಿಂದು ಎಷ್ಟನೇ ತನ ಸಾಲೆ ಆಗೈತಿ ಅಂತ ಕೇಳ್ದ. ಆ ಹುಡುಗಿ ಇಲ್ರಿ ನಾನು ಪಿ ಯು ಸಿ ತನ ಓದೀನಿ ಅಂತ ಹೇಳಿದ್ಲು. ಇವ ಕಾಕನ ಕಡೆ ನೋಡಿ ಹುಬ್ಬಾರಿಸಿ ಕೇಳ್ತಾನ, ಎಷ್ಟು ಕಿಮ್ಮತ್ತಿಂದ ಮಾತಾಡ್ತೀನಿ ನೋಡಿ ನಾನು. ಸರಿ, ಮೂರನೇ ಪ್ರಶ್ನೆ ಕೇಳ್ತಾನ, ತಂಗಿ ನಿನಗೆ ಅಣ್ಣತಂಬ್ರು ಎಷ್ಟು ಮಂದಿ ಅಂತ ಕೇಳಿದ ಆ ಹುಡುಗ.
ಅಂದಮೇಲೆ ಆ ಹುಡುಗಿ ಹೇಳ್ತಾಳ, ಯಪ್ಪ ಇಲ್ಲಿ ತನ ಇಬ್ಬರಿದ್ರು, ಈಗ ನಿನ್ನೊಬ್ಬವನ್ ಕೂಡಿ ಮೂರು ಮಂದಿ ಆದ್ರಿ ಅಂತ ಅಂದ್ಲಂತಕಿ. ಅಂದ್ರ ಇವ ಹೋಗಿರೋದು ಕನ್ಯೆ ನೋಡಕ್ಕೆ ಹೋಗ್ಯಾನ. ಆ ಮದುವೆ ಆಗೋ ಹುಡುಗಿನ ಕಿಮ್ಮತ್ಲಿಂದ ಮಾತಾಡೋದು ಅಂದ್ರೆ ತಂಗಿ, ಅಕ್ಕ, ಯವ್ವ ಅಂತ ಮಾತಾಡಿದ್ರೆ ಕಿಮ್ಮತ್ತು ಅಂತ ಇವನಿಗೆ. ಆದ್ರೆ ಸಂಬಂಧಗಳನ್ನು ಅರ್ಥೈಸಿಕೊಳ್ಳದೆ ಇರುವಂಥ ಮಾತುಗಳು ಯಾವತ್ತೂ ಕೂಡ ಬದುಕಿನೊಳಗೆ ಬೆಳಕನ್ನು ತಂದು ಕೊಡೋದಿಲ್ಲ, ಮೆರಗನ್ನು ತಂದು ಕೊಡಂಗಿಲ್ಲ.